Hi hello welcome to Yashu and Kushi channel. ಎಲ್ಲಿಗೆ ಸುಮಾ, ಎಲ್ಲಿ ಹೋಗುತ್ತಿದ್ದೀಯಾ? ಮಾರ್ಕೆಟ್ ತನಕ ಹೋಗಿ ಬರುತ್ತೇನೆ ಮಮತಕ್ಕ. ಎಲ್ಲರೂ ಒಂದೇ ಕಡೆ ಸೇರಿ ಮಾತನಾಡಿಕೊಳ್ಳುತ್ತಿದ್ದಂತಿದ್ದೀರಿ? ಹೌದು, ಸ್ವಲ್ಪ ಸಮಯ ಸಿಕ್ಕಿದೆ ಎಂದು ಸುಜಾತ, ಲಲಿತಾ ನಾನು ಸೇರಿ ಚೌಕಾಬಾರ ಆಡೋಣ ಎಂದು ಕುಳಿತುಕೊಂಡಿದ್ದೇವೆ. ನೀನೇನು ಇಷ್ಟು ಬಿಸಿಲಿನಲ್ಲಿ ಒಬ್ಬಳೇ ಹೋಗುತ್ತಿದ್ದೀಯಾ? ನಿಮ್ಮ ಗಂಡನನ್ನು ಕರೆದುಕೊಂಡು ಹೋಗು ಎಂದು ಹೇಳಬಹುದಲ್ವಾ ಬೈಕ್ ಮೇಲೆ? ಆತ ಮನೆಯಲ್ಲಿ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಓಹೋ, ಎರಡನೇ ಹೆಂಡತಿಯ ಹತ್ತಿರಕ್ಕೆ ಹೋಗಿದ್ದಾನಾ ಎಂದು ಮಮತಾ ಅಂದ ತಕ್ಷಣ ಸುಜಾತ ಲಲಿತಾ ಒಂದೇ ಸರಿ ಅಪಹಾಸ್ಯ ಮಾಡುತ್ತಾ ನಕ್ಕರು. ಸುಮಾಗೆ ಅವಮಾನವಾಗಿ ಅನಿಸಿ ಮತ್ತೆ ಏನೂ ಅನ್ನಲಾರದೆ ಮೌನವಾಗಿ ಅಲ್ಲಿಂದ ಹೊರಟು ಹೋದಳು. ಸುಮಾಳ ಗಂಡನ ಹೆಸರು ಶ್ರೀಧರ್. ಆತ ಒಬ್ಬ ಬಿಲ್ಡಿಂಗ್ ಕಾಂಟ್ರಾಕ್ಟರ್. ತನ್ನ ಸಾಮರ್ಥ್ಯದಿಂದ ಹಣ ಚೆನ್ನಾಗಿಯೇ ಸಂಪಾದಿಸಿದ್ದಾನೆ. ಹೆಂಡತಿಯನ್ನು ತುಂಬ ಅಪರೂಪವಾಗಿ ನೋಡಿಕೊಳ್ಳುತ್ತಿದ್ದನು. ಕೆಲವು ಪರಿಸ್ಥಿತಿಗಳ ಕಾರಣದಿಂದ ಇನ್ನೊಂದು ಮದುವೆ ಮಾಡಿಕೊಳ್ಳಬೇಕಾಗಿ ಬಂದಿತು. ಆ ದಿನ ಆಕೆ ಮಾರ್ಕೆಟ್ನಿಂದ ಮನೆಗೆ ಬಂದ ನಂತರ ಕೆಲಸಗಳನ್ನೆಲ್ಲ ಪಕ್ಕಕ್ಕಿಟ್ಟು ರೂಮಿನೊಳಗಡೆ ಹೋಗಿ ಬಾಗಿಲು ಹಾಕಿಕೊಂಡು ಒಬ್ಬಳೇ ಅಳುತ್ತಿದ್ದಾಳೆ. ಯಾಕೆ ದೇವರೇ, ನನ್ನ ಹಣೆಬರಹ ಹೀಗೆ ಬರೆದಿದ್ದೀಯಾ? ಐದು ವರ್ಷದಿಂದ ನಮಗೆ ಮಕ್ಕಳು ಆಗದಿದ್ದರೂ ಆತ ನನ್ನ ಮೇಲೆ ತೋರಿಸುವ ಪ್ರೀತಿ ಯಾವ ಮಾತ್ರನೂ ಕಡಿಮೆ ಆಗಲಿಲ್ಲ ಎಂದು ನಾನು ಸಂತೋಷ ಪಡುತ್ತಿದ್ದೆ. ಅಷ್ಟರಲ್ಲಿಯೇ ಮಕ್ಕಳಿಗೋಸ್ಕರ ನನ್ನ ಗಂಡ ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಟುಕೊಂಡಿದ್ದಾನೆ ಎಂದು, ಮದುವೆ ಸಹ ಮಾಡಿಕೊಂಡಿದ್ದಾನೆ ಎಂದು ತಿಳಿಯುವ ಹಾಗೆ ಮಾಡಿದೆ. ಕೆಲವು ತಿಂಗಳುಗಳಿಂದ ಈ ಬಾಧೆಯನ್ನು ಭರಿಸಲಾಗದೆ ಆತನನ್ನು ಬಿಟ್ಟು ಹೋಗಲಾರದೆ ನನ್ನಲ್ಲಿ ನಾನೇ ನರಕ ಅನುಭವಿಸುತ್ತಿದ್ದೇನೆ ಎಂದು ಭಗವಂತನಿಗೆ ಆಕೆಯ ಬಾಧೆಯನ್ನು ಹೇಳಿಕೊಂಡಳು. ನೋಡುತ್ತಿದ್ದ ಹಾಗೆ ಕತ್ತಲಾಯಿತು. ಶ್ರೀಧರ್ ಮನೆಗೆ ಬಂದನು. ಏನೇ, ಎಲ್ಲಿದ್ದೀಯಾ ಅನ್ನುತ್ತಾ ಒಳಗಡೆ ಬಂದನು. ಆತನಿಗೆ ಸುಮಾ ಕಾಣಿಸಲಿಲ್ಲ. ಅಡುಗೆ ಮನೆಯೊಳಗಡೆ ಹೋಗಿ ನೋಡಿದನು. ಪಾತ್ರೆಗಳೆಲ್ಲ ಖಾಲಿಯಾಗಿ ಇದ್ದಾವೆ. ಏನು ಇನ್ನೂ ಅಡುಗೆ ಸಹ ಮಾಡಿದಂತೆ ಇಲ್ಲ, ಎಲ್ಲಿಗೆ ಹೋಗಿದ್ದಾಳಪ್ಪ ಅಂದುಕೊಳ್ಳುತ್ತಾ ಮನೆಯೆಲ್ಲ ಹುಡುಕಾಡಿದನು. ಬೆಡ್ರೂಮ್ ಬಾಗಿಲು ತೆಗೆದು ಲೈಟ್ ಆನ್ ಮಾಡಿದನು. ನೆಲದ ಮೇಲೆ ಗೋಡೆಗೆ ಒರಗಿ ಕುಳಿತುಕೊಂಡು ಮೌನವಾಗಿ ಅಳುತ್ತಿದ್ದ ಆಕೆಯನ್ನು ನೋಡಿ, ಸುಮಾ ಏನಿದು, ಹೀಗೆ ಕತ್ತಲಲ್ಲಿ ಕುಳಿತುಕೊಂಡು ಯಾಕೆ ಅಳುತ್ತಿದ್ದೀಯಾ? ಏನಾಯಿತು? ಯಾರಾದರೂ ಏನಾದರೂ ಅಂದರಾ? ಆಕೆ ಕಣ್ಣುಗಳನ್ನು ಒರೆಸಿಕೊಂಡು, ನನ್ನನ್ನು ಏನಾದರೂ ಅನ್ನುವುದಕ್ಕೆ ಮನೆಯಲ್ಲಿ ಇನ್ಯಾರಾದರೂ ಇದ್ದಾರಾ ಹೇಳಿ? ನೀವು ನಾನು ಇಬ್ಬರೇ ಅಲ್ವಾ? ಅಂದರೆ ಹೊರಗಡೆ ಅವರು ಯಾರಾದರೂ ಮನೆಗೆ ಬಂದಿದ್ದಾರಾ? ಹೊರಗಡೆಯಿಂದ ಜನಗಳು ನಮ್ಮ ಮನೆಗೆ ಬಂದು ನನ್ನ ಜೊತೆ ಸ್ನೇಹವಾಗಿ ಮಾತನಾಡುವ ದಿನಗಳು ಹೋಗಿದ್ದಾವೆ ಬಿಡಿ. ನಾನು ಹೊರಗಡೆ ಹೋಗಿ ಯಾರ ಹತ್ತಿರನೂ ಮಾತು ಬೀಳದೆ ಮತ್ತೆ ಮನೆಗೆ ಬಂದರೆ ಅದೇ ಮಹಾಭಾಗ್ಯ ಆಗಿ ಹೋಗಿದೆ. ಏನಾಯಿತು ಸುಮಾ, ಯಾಕೆ ಹೀಗೆ ಮಾತನಾಡುತ್ತಿದ್ದೀಯಾ? ನನ್ನ ವಿಷಯ ಪಕ್ಕಕ್ಕೆ ಇಡಿ, ನೀವು ಎಲ್ಲಿಗೆ ಹೋಗಿ ಬರುತ್ತಿದ್ದೀರಾ? ಈ ಸಾರಿ ಮೌನ ಶ್ರೀಧರ್ ಸರದಿಯಾಗಿದೆ. ಹೇಳಿ, ಎಲ್ಲಿಗೆ ಹೋಗಿ ಬರುತ್ತಿದ್ದೀರಾ? ನಾನು ಎಲ್ಲಿಗೆ ಹೋಗುತ್ತೇನೆ, ಕನ್ಸ್ಟ್ರಕ್ಷನ್ ಹತ್ತಿರಕ್ಕೆ ಹೋಗಿ ಬರುತ್ತಿದ್ದೇನೆ. ಹೌದಾ, ಕನ್ಸ್ಟ್ರಕ್ಷನ್ನಿಂದ ನೇರವಾಗಿ ಮನೆಗೆ ಬಂದಿರಾ? ಅದು ಯಾಕೆ ರಾಗ ಎಳೆಯುತ್ತಿದ್ದೀರಾ? ನಿಮ್ಮ ಎರಡನೇ ಹೆಂಡತಿಯ ಹತ್ತಿರಕ್ಕೆ ಹೋಗಿ ಬರುತ್ತಿದ್ದೇನೆ ಎಂದು ಬಾಯ್ಬಿಟ್ಟು ಹೇಳಲಾಗುತ್ತಿಲ್ವಾ? ಯಾಕೆ ಹೀಗೆ ಪ್ರತಿ ಸಾರಿ ಆಕೆ ಪ್ರಸ್ತಾವನೆಯನ್ನು ತಂದು ನೀನು ಬಾಧೆ ಪಟ್ಟು ನನಗೂ ಬಾಧೆ ಇಡುತ್ತೀಯಾ? ನೀವು ಯಾಕೆ ಬಾಧೆ ಬೀಳಬೇಕು ರೀ? ನೀವು ಕೋರಿಕೊಂಡ ಸಂತೋಷಗಳು ಸಿಕ್ಕಿದ್ದಾವೆ ಅಲ್ವಾ? ಇನ್ನು ನಿಮಗೇನು ಬಾಧೆ? ನೀನು ಹೀಗೆ ಅಳುತ್ತಿದ್ದರೆ ಅದು ನನಗೆ ಬಾಧೆ ಅಲ್ವಾ ಹೇಳು? ನೀನೆಂದರೆ ನನಗೆ ಎಷ್ಟು ಇಷ್ಟ ಎಂದು ನಿನಗೂ ಸಹ ಗೊತ್ತಲ್ವಾ? ಈಗ ಪ್ರೀತಿಯನ್ನು ಇನ್ನೊಬ್ಬ ಹೆಣ್ಣಿಗೂ ಸಹ ಹಂಚುತ್ತಿದ್ದೀರಿ ಅಲ್ವಾ? ಪ್ಲೀಸ್ ಸುಮಾ, ಹೀಗೆ ನಿನ್ನ ಚುಚ್ಚು ಮಾತುಗಳಿಂದ ನನ್ನನ್ನು ಹಿಂಸಿಸಬೇಡ. ಚೆನ್ನಾಗಿದೆ ರೀ, ತುಂಬ ಚೆನ್ನಾಗಿದೆ. ನಿಮ್ಮನ್ನು ಇನ್ನೊಂದು ಹೆಣ್ಣಿನ ಜೊತೆ ಹಂಚಿಕೊಳ್ಳಬೇಕಾಗಿ ಬಂದಿದೆ ಎಂದು ಬಾಧೆಯನ್ನು ಭರಿಸಲಾರದೆ ನಾನು ಹಿಂಸೆ ಪಡುತ್ತಿದ್ದರೆ ನಿಮ್ಮನ್ನು ಹಿಂಸಿಸುತ್ತಿದ್ದೇನೆ ಎಂದು ಅನ್ನುತ್ತಿದ್ದೀರಾ. ಅದು ಅಲ್ಲ ಸುಮಾ, ನಿನ್ನ ಮೇಲೆ ಪ್ರೀತಿ ಇಲ್ಲದೆ ನಾನು ವಸಂತ ಅನ್ನು ಮದುವೆ ಮಾಡಿಕೊಳ್ಳಲಿಲ್ಲ. ಯಾವುದೋ ಆತುರದಲ್ಲಿ ನಡೆದ ತಪ್ಪಿನಿಂದ ನನ್ನ ಕಾರಣವಾಗಿ ಆಕೆ ಗರ್ಭವತಿ ಆಗಿದ್ದಾಳೆ. ನನ್ನ ಮಗುವನ್ನು ಆಕೆ ಹೊಟ್ಟೆಯಲ್ಲಿ ನೋಡಿ ಆಕೆಯನ್ನು ಹಾಗೆ ಅನಾಥೆಯಂತೆ ಹೇಗೆ ಬಿಟ್ಟು ಬಿಡುತ್ತೇನೆ ಹೇಳು? ಅದಕ್ಕೆ ಇನ್ನೊಂದು ದಾರಿ ಇಲ್ಲದೆ ಆಕೆ ಕತ್ತಿನಲ್ಲಿ ತಾಳಿ ಕಟ್ಟಬೇಕಾಗಿ ಬಂದಿತು. ಅಂದರೆ ನಾನು ಬಂಜೆ ಎಂದು ಚುಚ್ಚಿ ಅನ್ನುತ್ತಿದ್ದೀರಾ? ನಾನು ಆ ಮಾತು ಯಾವಾಗ ಅಂದಿದ್ದೀನಿ ಹೇಳು? ನೀನು ಮೊದಲು ಎದ್ದೇಳು, ಇಲ್ಲಿ ಬೆಡ್ ಮೇಲೆ ಕುಳಿತುಕೋ ಎಂದು ಆತ ಮಂಚದ ಮೇಲೆ ಕುಳಿಸಿ ಆತ ಹೊರಗಡೆ ಹೋಗಿ ಇಬ್ಬರಿಗೆ ಬೇಕಾಗುವಷ್ಟು ಊಟವನ್ನು ತೆಗೆದುಕೊಂಡು ಬಂದನು. ತೆಗೆದುಕೊಂಡು ಬಂದ ಊಟವನ್ನು ತಟ್ಟೆಯಲ್ಲಿ ಹಾಕಿಕೊಂಡು ಆಕೆಗೆ ಬಲವಂತ ಮಾಡಿ ಪ್ರೀತಿಯಿಂದ ಆಕೆಗೆ ತಿನ್ನಿಸಿದನು. ಆ ನಂತರ ಆಕೆಯನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಆಕೆಯ ಹತ್ತಿರ, ದೇವರು ನಮ್ಮಿಬ್ಬರ ಬಂಧಕ್ಕೆ ಕಠಿಣವಾದ ಪರೀಕ್ಷೆ ಇಟ್ಟಿದ್ದಾರೆ. ಇದಕ್ಕೆ ಎಲ್ಲೋ ಒಂದು ಕಡೆ ಮುಕ್ತಾಯ ಸಿಗದೇ ಇರುವುದಿಲ್ಲ. ನೀನೇನು ಆಲೋಚನೆ ಮಾಡದೆ ಪ್ರಶಾಂತವಾಗಿ ನಿದ್ದೆ ಮಾಡು ಎಂದು ಹೇಳುತ್ತಾ ಆತ ಸಹ ಹಾಗೆ ಮಂಚಕ್ಕೆ ಒರಗಿಕೊಂಡು ನಿದ್ದೆ ಮಾಡಿದನು. ಸುಮಾಗೆ ನಿದ್ದೆ ಬರಲಿಲ್ಲ. ಆಕೆ ಎದ್ದು ತನ್ನ ಗಂಡನನ್ನು ನೀಟಾಗಿ ಮಂಚದ ಮೇಲೆ ಮಲಗಿಸಿ ಆಕೆಯ ಮೇಲೆ ಅಷ್ಟು ಪ್ರೀತಿ ತೋರಿಸುವ ಗಂಡ ಇಂತಹ ತಪ್ಪು ಹೇಗೆ ಮಾಡಿದನು ಎಂದು ಆಲೋಚಿಸುತ್ತಾ ಬಾಧೆ ಬೀಳುತ್ತಾ ಆತನ ಕೈಯನ್ನೇ ತಲೆ ದಿಂಬು ಮಾಡಿಕೊಂಡು ತುಂಬ ಹೊತ್ತಿಗೆ ನಿದ್ದೆ ಮಾಡಿದಳು. ಮರುದಿನ ಬೆಳಗ್ಗೆಯೇ ಶ್ರೀಧರ್ಗೆ ಯಾವುದೋ ಮುಖ್ಯವಾದ ಕೆಲಸ ಇದ್ದಿದ್ದರಿಂದ ಬೇಗ ಬೇಗನೆ ಹೊರಟು ಹೋದನು. ಆತನು ಹೋದ ಸ್ವಲ್ಪ ಹೊತ್ತಿಗೆ ಸುಮಾ ಅಡಿಗೆ ಕೆಲಸ ಮುಗಿಸಿಕೊಂಡು ನೆಮ್ಮದಿಯಾಗಿ ಎರಡು ಇಡ್ಲಿ ತಿಂದು ಟಿವಿಯನ್ನು ಆನ್ ಮಾಡಿ ನೋಡುತ್ತಾ ಸೋಫಾದಲ್ಲಿ ಕುಳಿತುಕೊಂಡಿದ್ದಾಳೆ. ಅಷ್ಟರಲ್ಲಿ ಫೋನ್ ರಿಂಗ್ ಆಗುವ ಶಬ್ದ ಬಂದಿತು. ಸುಮಾ ಫೋನ್ ತೆಗೆದುಕೊಂಡು, ಹಲೋ ಅಮ್ಮ, ಚೆನ್ನಾಗಿದ್ದೀಯಾ? ನಾನು ಚೆನ್ನಾಗಿಯೇ ಇದ್ದೀನಿ, ನೀನು ಹೇಗಿದ್ದೀಯಾ? ಏನಾಯಿತಮ್ಮ ಅಷ್ಟು ನಿಷ್ಠುರವಾಗಿ ಮಾತನಾಡುತ್ತಿದ್ದೀಯಾ? ನಿನ್ನ ಜೊತೆ ಅದಕ್ಕಿಂತ ಹೆಚ್ಚಾಗಿ ಏನು ಮಾತಾಡ್ತೀನಿ ಹೇಳು? ಬೇಡ ಬೇಡ ಎಂದು ನಾವು ಎಷ್ಟು ಹೇಳಿದರೂ ಪ್ರೀತಿ ಪ್ರೀತಿ ಎಂದು ಆ ಶ್ರೀಧರನ್ನು ಮದುವೆ ಮಾಡಿಕೊಂಡೆ. ಈಗ ಆತ ನಿನಗೆ ಮಕ್ಕಳಾಗಿಲ್ಲವೆಂದು ಇನ್ಯಾರನ್ನೋ ಮಾಡಿಕೊಂಡು ನಿನಗೆ ಅನ್ಯಾಯ ಮಾಡಿದನು. ಇಷ್ಟು ನಡೆದರೂ ನಾಚಿಕೆ ಇಲ್ಲದೆ ನೀನು ಅವನ ಜೊತೆಯೇ ಇದ್ದೀಯಾ? ನಿನ್ನ ಜೊತೆ ಇನ್ನು ಹೇಗೆ ಮಾತನಾಡಬೇಕು ನಾನು?
ಏನಮ್ಮ ನೀನು, ಮಗಳು ಕಷ್ಟದಲ್ಲಿ ಇದ್ದರೆ ತಾಯಿಯಾಗಿ ಹತ್ತಿರ ತೆಗೆದುಕೊಂಡು ಸಮಾಧಾನ ಮಾಡಬೇಕು. ಆದರೆ ಇಷ್ಟು ಕಠಿಣವಾಗಿ ಮಾತನಾಡಿ ಯಾಕಮ್ಮ ನನ್ನ ಮನಸ್ಸನ್ನು ಇನ್ನೂ ಬಾಧೆ ಇಡುತ್ತೀಯಾ? ಆತ ನಿನಗೆ ಅನ್ಯಾಯ ಮಾಡಿದ ದಿನಾನೇ ನೀನು ಬಟ್ಟೆಬರೆ ಸರ್ದಿಕೊಂಡು ನಮ್ಮ ಮನೆಗೆ ಬಂದುಬಿಟ್ಟಿದ್ದರೆ ನೀನು ಹೇಳಿದಂತೆ ಹತ್ತಿರಕ್ಕೆ ತೆಗೆದುಕೊಂಡು ಆದರಿಸುತ್ತಿದ್ದೆ. ಅನ್ನನೋ ಗಂಜಿನೋ ನಮ್ಮ ಜೊತೆ ನಿನಗೂ ಸಹ ಸ್ವಲ್ಪ ಇಟ್ಟು ನಮಗೆ ಇದ್ದಷ್ಟರಲ್ಲಿ ನಿನ್ನನ್ನು ನೋಡಿಕೊಳ್ಳುತ್ತಿದ್ದೆ. ಆದರೂ ಅಷ್ಟು ಮೋಸ ಮಾಡಿದ ನಂತರ ಸಹ ನೀನು ಆತನನ್ನು ಬಿಟ್ಟು ಬರುವುದಕ್ಕೆ ಸಿದ್ಧವಾಗಿ ಇಲ್ಲ. ಅಸಲು ನಿನ್ನನ್ನು ಏನನ್ನಬೇಕು ಎಂದು ಸಹ ನನಗೆ ಅರ್ಥವಾಗುತ್ತಿಲ್ಲ. ಅವರ ತಾಯಿ ಮಾತುಗಳಿಗೆ ಆಕೆಯಲ್ಲಿ ದುಃಖ ಇನ್ನೂ ಜಾಸ್ತಿಯಾಯಿತು. ಫೋನ್ ಕೈಯಲ್ಲಿ ಇದ್ದಾಗಲೇ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ. ಸುಮ್ಮನಿರಮ್ಮ ಸುಮಾ, ಈಗ ಅತ್ತು ಏನು ಲಾಭ ಹೇಳು. ನನ್ನ ಮಾತು ಕೇಳು, ಆತನ ಜೊತೆ ವಿಚ್ಛೇದನ ತೆಗೆದುಕೋ. ತನ್ನಷ್ಟಕ್ಕೆ ತಾನೇ ನಿನ್ನನ್ನು ಬಿಟ್ಟು ಬಿಡುವ ಮೊದಲೇ ನೀನೇ ಆತುರ ಪಡು. ಆಕೆಯ ಮಡಿಲಲ್ಲಿ ಮಗು ಇದೆ ಎನ್ನುವ ಹಕ್ಕಿನಿಂದ ನಿನ್ನ ಸವತಿ ಬಂದು ನಿನ್ನನ್ನು ಮನೆಯಿಂದ ಹೊರಗಡೆ ತಳ್ಳುವುದಕ್ಕೆ ಮೊದಲೇ ಈ ಅಮ್ಮನ ಹತ್ತಿರಕ್ಕೆ ಬಂದುಬಿಡು ತಾಯಿ. ಈ ಸಾರಿ ಸುಮಾ ತನ್ನ ಬಾಯನ್ನು ಕೈಯಿಂದ ಮುಚ್ಚಿಕೊಂಡು ಒಳಗೊಳಗಡೆ ಅಳುತ್ತಾ ಫೋನ್ ಕಟ್ ಮಾಡಿಬಿಟ್ಟಳು. ಛಾ, ಇವಳಿಗೆ ಎಷ್ಟು ಹೇಳಿದರೂ ಕಿವಿಗೆ ಹತ್ತುವುದಿಲ್ಲ. ನಾನು ಹೇಳಿದಷ್ಟು ಅವಮಾನ ನಡೆಯುವ ತನಕ ಆ ಮನೆಯನ್ನೇ ಹಿಡಿದುಕೊಂಡಿರುತ್ತಾಳೆ ಎಂದು ಬೈದುಕೊಳ್ಳುತ್ತಾಳೆ ಸುಮಾ ತಾಯಿ ಸೀತಮ್ಮ. ಶ್ರೀಧರ್ ಮಧ್ಯಾಹ್ನಕ್ಕೆಲ್ಲ ಕೆಲಸ ಮುಗಿಸಿಕೊಂಡು ವಸಂತ ಹತ್ತಿರಕ್ಕೆ ಹೋಗುತ್ತಾನೆ. ಆತ ಬಾಗಿಲಲ್ಲಿ ಹೆಜ್ಜೆ ಇಟ್ಟ ತಕ್ಷಣ ವಸಂತ ಬಂದಿದ್ದೀಯಾ ಬಾವಾ, ನಿನಗೋಸ್ಕರನೇ ಸಾವಿರ ಕಣ್ಣುಗಳಿಂದ ಎದುರು ನೋಡುತ್ತಿದ್ದೇನೆ. ದಿನಕ್ಕೆ ಒಂದು ಬಾರಿಯಾದರೂ ನೀನು ಕಾಣಿಸದಿದ್ದರೆ ನನಗೆ ಏನೂ ತೋಚುವುದಿಲ್ಲ. ಸರಿ ಹೋಗಿ ಸ್ವಲ್ಪ ನೀರು ತೆಗೆದುಕೊಂಡು ಬಾ ಎಂದು ಬೇಸರದಿಂದ ಅಂದನು ಶ್ರೀಧರ್. ಆನಂತರ ಉಯ್ಯಾಲೆಯಲ್ಲಿ ನಿದ್ದೆ ಮಾಡುತ್ತಿರುವ ತನ್ನ ಮಗುವಿನ ಹತ್ತಿರಕ್ಕೆ ಹೋಗಿ ಮಗುವಿನ ನಿದ್ದೆಗೆ ಭಂಗ ಕಲಗಿಸದೆ ನೆಮ್ಮದಿಯಾಗಿ ಮುದ್ದಾಡುತ್ತಾನೆ. ಅಯ್ಯೋ ಬಾವಾ, ಏನು ಮಾಡುತ್ತಿದ್ದೀಯಾ? ಬೆಳಗ್ಗೆಯಿಂದ ಸತಾಯಿಸಿ ಈಗ ನಿದ್ದೆ ಮಾಡಿದನು ನಿನ್ನ ಮಗ. ನಿದ್ದೆ ಎಬ್ಬಿಸಿಬಿಡುತ್ತೀಯಾ ಏನು? ಮತ್ತೆ ಅಳು ಶುರು ಮಾಡುತ್ತಾನೆ. ನನಗೆ ಗೊತ್ತು, ಅವನಷ್ಟು ಹಾಯಾಗಿ ನಿದ್ದೆ ಮಾಡುತ್ತಿದ್ದರೆ ನಾನೇಕೆ ಎಬ್ಬಿಸಬೇಕು ಅಂದುಕೊಳ್ಳುತ್ತೇನೆ. ಅವನು ನಿದ್ದೆ ಎದ್ದೇಳುವ ತನಕ ಇಲ್ಲೇ ಇರುತ್ತೇನೆ. ನಾನು ಕಾಣಿಸದಿದ್ದರೆ ಮತ್ತೆ ಅವನು ನನ್ನ ಮೇಲೇನೆ ಧ್ಯಾಸ ಇಟ್ಟುಕೊಳ್ಳುತ್ತಾನೆ ಅಲ್ವಾ? ಹಾಂ, ಚೆನ್ನಾಗಿದೆ ನಿಮ್ಮ ತಂದೆ ಮಗನ ಅನುಬಂಧ. ನನ್ನ ಬಗ್ಗೆ ಹೇಗೋ ಇಡಿಸಿಕೊಳ್ಳುವುದಿಲ್ಲ, ಕನಿಷ್ಠ ಅವನನ್ನಾದರೂ ಮುದ್ದು ಮಾಡುತ್ತಿದ್ದೀಯ ಸಂತೋಷ. ಈಗ ನಾನು ನಿನಗೆ ಏನು ಕಡಿಮೆ ಮಾಡುತ್ತಿದ್ದೀನಿ ಎಂದು ಹೀಗೆ ಅನ್ನುತ್ತಿದ್ದೀಯಾ? ಕಡಿಮೆ ಅಲ್ಲದಿದ್ದರೆ ಏನು ಜಾಸ್ತಿ ಮಾಡಿದ್ದೀಯಾ? ನಿನ್ನ ಆತುರಕ್ಕೆ ನನ್ನ ಹೊಟ್ಟೆಯಲ್ಲಿ ಬಿದ್ದ ಮಗುವನ್ನು ನನಗ್ಯಾಕೆ ಬಿಡು ಎಂದು ಅಂದುಕೊಳ್ಳದೆ ನಿಂದನೆಗಳು ಭರಿಸುತ್ತಾ ಅವನಿಗೆ ಜನ್ಮ ಕೊಟ್ಟೆ. ನೀನು ಹಾಗೆ ಅಪಹಾಸ್ಯ ಪಾಲಾಗಬಾರದೆಂದೇ ಅಲ್ವಾ ನಾನು ನಿನ್ನ ಕತ್ತಿನಲ್ಲಿ ತಾಳಿ ಕಟ್ಟಿದ್ದು? ತಾಳಿ ಕಟ್ಟಿದ್ದರಿಂದಲೇ ಜವಾಬ್ದಾರಿ ಪೂರ್ತಿಯಾಗುತ್ತದೆಯಾ ಏನು?
ಪ್ರತಿದಿನ ಹಗಲಿನ ಸಮಯದಲ್ಲಿ ಒಂದೆರಡು ಗಂಟೆ ಇಲ್ಲಿ ಇರುತ್ತೀಯ ಅಷ್ಟೇ. ಇನ್ನು ಉಳಿದ ಸಮಯ ಎಲ್ಲ ನಿನ್ನ ಮೊದಲನೇ ಹೆಂಡತಿಯ ಹತ್ತಿರಾನೇ ಇರುತ್ತೀಯ. ಆದರೂ ನಿನ್ನ ವಂಶಕ್ಕೆ ವಾರಸುದಾರನನ್ನು ಕೊಟ್ಟ ನನ್ನನ್ನು ಬಿಟ್ಟು ಬಿಟ್ಟು ಆ ಹುಟ್ಟು ಬಂಜೆಯ ಹಿಂದೆ ಬೀಳುತ್ತೀಯ ಯಾಕೋ ನನಗೇನೂ ಅರ್ಥ ಆಗುವುದಿಲ್ಲ. ಆಕೆಗೆ ಹೇಗೂ ಮಕ್ಕಳು ಹುಟ್ಟುವುದಿಲ್ಲ. ಆದ್ದರಿಂದ ವಿಚ್ಛೇದನ ಕೊಡುವುದಕ್ಕೆ ಕಾನೂನುಬದ್ಧವಾಗಿ ಸಹ ಯಾವ ಸಮಸ್ಯೆ ಬರುವುದಿಲ್ಲ. ನನ್ನ ಮಾತು ಕೇಳಿ ನೀನು ಆಕೆಯ ಜೊತೆ ವಿಚ್ಛೇದನ ತೆಗೆದುಕೊಂಡರೆ ಆಕೆ ಹೊರಟು ಹೋಗುತ್ತಾಳೆ. ಆನಂತರ ನಾವು ಇನ್ನೊಂದು ಮಗುವನ್ನು ಹೆತ್ತು ಇಬ್ಬರ ಮಕ್ಕಳ ಜೊತೆ ಮನೆ ಕಂಗೊಳಿಸುತ್ತಿದ್ದರೆ ಸಂತೋಷವಾಗಿ ಹಾಯಾಗಿ ಬದುಕಬಹುದು. ವಸಂತ ಮಾತುಗಳಿಗೆ ಶ್ರೀಧರ್ಗೆ ರಕ್ತ ಕುದಿಯಿತು. ನೋಡು, ಮಗು ಹುಟ್ಟಿ ಇನ್ನೂ ಆರು ತಿಂಗಳು ಸಹ ಪೂರ್ತಿಯಾಗಲಿಲ್ಲ. ನಿನ್ನ ಶರೀರ ಇನ್ನೂ ಬಲಹೀನವಾಗಿಯೇ ಇರುತ್ತದೆ. ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದ್ದರಿಂದ ಈಗ ನಿನ್ನ ಕೆನ್ನೆ ಬಾರಿಸದೆ ಬಿಟ್ಟು ಬಿಡುತ್ತಿದ್ದೇನೆ. ಇನ್ನೊಂದು ಬಾರಿ ನನ್ನ ಹೆಂಡತಿಯನ್ನು ಬಿಟ್ಟುಬಿಡು ಎಂದು ಕೇಳಿದರೆ ಮಾತ್ರ ನನ್ನ ಕೋಪವನ್ನು ನೀನು ತಾಳಲಾರೆ, ಜಾಗ್ರತೆ. ಗಂಡ ಹಾಗೆ ಬೈಯುವ ಹೊತ್ತಿಗೆ ವಸಂತಗೆ ತುಂಬ ಕೋಪ ಬಂದಿತು. ಆದರೂ ಸಹಿಸಿಕೊಂಡು, ಸರಿ, ನಿನಗೆ ನಿನ್ನ ಮೊದಲನೇ ಹೆಂಡತಿಯ ಮೇಲೆ ಅಷ್ಟು ಪ್ರೀತಿ ಉಕ್ಕುತ್ತಿರುವುದರಿಂದ ನೀನು ಆಕೆಯ ಜೊತೆನೇ ಇರು. ಆದರೆ ನನಗೂ ನನ್ನ ಮಗನಿಗೆ ಮಾತ್ರ ಮಾಡಬೇಕಾದ ನ್ಯಾಯ ಮಾಡಿ ತೀರಲೇಬೇಕು. ಇನ್ನು ಏನು ನ್ಯಾಯ ಮಾಡಬೇಕು ನಿಮಗೆ? ಏನೋ ಯಾರಿಗೆ ಗೊತ್ತು, ನೀನು ಮಧ್ಯದಲ್ಲಿಯೇ ನಮ್ಮನ್ನು ಬಿಟ್ಟು ಬಿಡುತ್ತೀಯೋ ಏನೋ. ಅದಕ್ಕೆ ಈಗ ಇನ್ನೂ ಅವನು ಚಿಕ್ಕವನೇ. ಆದ್ದರಿಂದ ನಿನ್ನ ಆಸ್ತಿಯಲ್ಲಿ ಅರ್ಧ ಭಾಗ ನನ್ನ ಹೆಸರಿನ ಮೇಲೆ ಬರೆದುಕೊಡು. ನಾನು ಏನು ಮಾಡಬೇಕು? ನೀನು ನನಗೆ ಸಲಹೆಗಳು ಕೊಡಬೇಕಾದ ಅವಸರ ಇಲ್ಲ. ನಾನು ಶೀಘ್ರದಲ್ಲಿಯೇ ಮಗುವಿನ ಹೆಸರಿನ ಮೇಲೆ ಐವತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡುತ್ತಿದ್ದೇನೆ. ನಿನಗೋಸ್ಕರ ಸಹ ಎಷ್ಟೋ ಒಂದಷ್ಟು ಮಾಡುತ್ತೇನೆ. ನಾಳೆಯ ದಿನ ಹೇಗಿರುತ್ತೋ ಅನ್ನುವುದು ಯಾರಿಗೆ ಗೊತ್ತು? ಯಾರು ಇರುತ್ತಾರೆ, ಯಾರು ಹೋಗುತ್ತಾರೋ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ನನ್ನ ಮಗನಿನ ಭವಿಷ್ಯಕ್ಕೋಸ್ಕರ ನಾನು ಆಲೋಚಿಸಿ ಒಂದು ನಿರ್ಣಯ ಮಾತ್ರ ತೆಗೆದುಕೊಂಡಿದ್ದೇನೆ. ನಿಜಾನಾ ಭಾವ? ನಿಜವಾಗಿಯೂ ನಿನ್ನ ಮನಸ್ಸು ತುಂಬ ದೊಡ್ಡ ಮನಸ್ಸು. ಅನವಸರವಾಗಿ ನಿನ್ನ ಜೊತೆ ಜಗಳ ಆಡಿದೆ, ನನ್ನನ್ನು ಕ್ಷಮಿಸು. ಅವರು ಹಾಗೆ ಮಾತನಾಡಿಕೊಳ್ಳುತ್ತಿದ್ದ ಹಾಗೆ ಉಯ್ಯಾಲೆಯಲ್ಲಿ ನಿದ್ದೆ ಮಾಡುತ್ತಿರುವ ಸಾತ್ವಿಕ್ ಅಳಲು ಶುರು ಮಾಡಿದನು. ಶ್ರೀಧರ್ ಓಡುತ್ತಾ ಹೋಗಿ ಮಗುವನ್ನು ಎತ್ತಿಕೊಂಡು ಎಷ್ಟೋ ಪ್ರೀತಿಯಿಂದ ಮುದ್ದು ಮಾಡಿ ಸ್ವಲ್ಪ ಹೊತ್ತು ಅವನನ್ನು ಆಟ ಆಡಿಸಿ ಸಂತೋಷವಾಗಿ ಸ್ವಲ್ಪ ಸಮಯ ಕಳೆಯುತ್ತಾನೆ. ಆನಂತರ ಅಲ್ಲಿಂದ ಆತನ ಮನೆಗೆ ಹೊರಟು ಹೋಗುತ್ತಾನೆ. ಆತನು ಮನೆಗೆ ಸೇರುವುದರ ಒಳಗೆ ಮಗುವನ್ನು ಆತ ಮುದ್ದಾಡುತ್ತಿದ್ದಾಗ ತೆಗೆದ ವಿಡಿಯೋ, ಅದರ ಜೊತೆ ಶ್ರೀಧರ್ ವಸಂತ ಜೊತೆ ತೆಗೆಸಿಕೊಂಡ ಕೆಲವು ಫೋಟೋಗಳು ಯಾವುದೋ ಹೊಸ ನಂಬರ್ನಿಂದ ಸುಮಾ ಫೋನಿಗೆ ಬರುತ್ತವೆ. ಅಲ್ಲಿಯ ತನಕ ತನ್ನ ಕಣ್ಣಿನಿಂದ ಅವರಿಬ್ಬರನ್ನು ಜೊತೆಯಾಗಿ ನೋಡದ ಸುಮಾಗೆ ಆ ನಿಮಿಷ ಭರಿಸಲಾಗದಷ್ಟು ನೋವು ಆಯಿತು. ಆ ವಿಡಿಯೋದಲ್ಲಿ ಶ್ರೀಧರ್ ಮಗುವಿನ ಜೊತೆ ಎಷ್ಟೋ ಹಾಯಾಗಿ ಇರುವುದು, ಎಷ್ಟೋ ಸಂತೋಷವಾಗಿ ನಗುತ್ತಾ ಆ ಮಗುವನ್ನು ಆಟ ಆಡಿಸುವುದನ್ನು ಆಕೆ ಮನಸ್ಸಿನಲ್ಲಿ ನಿಂತು ಹೋಯಿತು. ಆನಂತರ ಆಕೆ ಗಂಡ ಮನೆಗೆ ಬಂದರೂ ಆಕೆಯನ್ನು ಎಷ್ಟು ಮಾತನಾಡಿಸಿದರೂ ಆಕೆ ಇರಿಸಿಕೊಳ್ಳಲಿಲ್ಲ. ಏನೋ ಬೇಕಾಬಿಟ್ಟಿಯಾಗಿ ಅಡಿಗೆ ಪೂರ್ತಿ ಮಾಡಿ ಆತನಿಗೆ ಬಡಿಸಿ ತಿಂದೂ ತಿನ್ನದಂತೆ ಎರಡು ತುತ್ತು ತಿಂದು ತನ್ನ ರೂಮಿನೊಳಗಡೆ ಹೊರಟು ಹೋದಳು. ಶ್ರೀಧರ್ ರೂಮಿನೊಳಗಡೆ ಬಂದ ನಂತರ ಎಷ್ಟೋ ಪ್ರೀತಿಯಿಂದ ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಳ್ಳಲು ಹೋದನು. ಆದರೆ ಆಕೆ ಕೋಪಿಸಿಕೊಂಡು ಪಕ್ಕಕ್ಕೆ ತಿರುಗಿ ಮಲಗಿಕೊಂಡಳು. ಈ ಸಮಸ್ಯೆಗೆ ಯಾವಾಗ ಪರಿಷ್ಕಾರ ಸಿಗುತ್ತದೆಯೋ, ಸುಮಾ ಮತ್ತೆ ಯಾವಾಗ ನನ್ನ ಜೊತೆ ಸಂತೋಷವಾಗಿ ಮಾತನಾಡುತ್ತಾಳೋ ಎಂದು ನೋವು ಪಡುತ್ತಾ ನಿದ್ದೆ ಮಾಡಿದನು ಶ್ರೀಧರ್. ಒಂದು ಕಡೆ ವಸಂತ ಜೊತೆ ಶ್ರೀಧರ್ ಇಷ್ಟವಾಗಿ ಇರುತ್ತಿರಲಿಲ್ಲ. ಈ ಕಡೆ ಸುಮಾ ತನ್ನ ಗಂಡನ ಜೊತೆ ಪ್ರೀತಿಯಿಂದ ಇರುತ್ತಿರಲಿಲ್ಲ. ಎರಡೂ ಕಡೆ ನಲುಗಿ ಹೋದ ಆತನು. ಆ ದಿನದಿಂದ ಸುಮಾಗೆ ಕಣ್ಣು ತೆಗೆದರೂ ಕಣ್ಣು ಮುಚ್ಚಿದರೂ ತನ್ನ ಗಂಡ ವಸಂತ ಜೊತೆಯಲ್ಲಿರುವ ಫೋಟೋಗಳು, ಸಾತ್ವಿಕ್ ಶ್ರೀಧರ್ ಸಂತೋಷವಾಗಿ ಕಳೆದ ಆ ವಿಡಿಯೋಗಳ ದೃಶ್ಯಗಳೇ ಕಣ್ಣಿನ ಮುಂದೆ ಕದಲಾಡುತ್ತಿದ್ದವು. ಆ ಮಗುವಿನ ಜೊತೆ ಇದ್ದಾಗ ಆತ ಎಷ್ಟು ಸಂತೋಷವಾಗಿ ಇದ್ದಾನೆ. ವಾರಸುದಾರರ ಮೇಲೆ ಯಾರಿಗೆ ಮಾತ್ರ ಪ್ರೀತಿ ಇರುವುದಿಲ್ಲ. ನಾನು ಹೇಗೋ ಆತನಿಗೆ ಮಗುವನ್ನು ಹೆತ್ತು ಕೊಡಲಿಲ್ಲ. ಈಗ ಆತನಿಗೆ ಇನ್ನೊಂದು ಜೀವನ ಇದ್ದಾಗ ಕನಿಷ್ಠ ಅದರಲ್ಲಾದರೂ ಸಂತೋಷವಾಗಿ ಇರುವುದಕ್ಕೆ ಅವಕಾಶ ಇದ್ದರೂ ಸಹ ಆತ ಶಾಶ್ವತವಾಗಿ ಅಲ್ಲಿಗೆ ಹೋಗುತ್ತಿಲ್ಲ ಅಂದರೆ ನನ್ನಿಂದಲೇ ಅಲ್ವಾ? ನಾನು ಅಡ್ಡ ಇಲ್ಲದಿದ್ದರೆ ಹೆಂಡತಿ ಮಕ್ಕಳ ಜೊತೆ ಆತ ಸಂತೋಷವಾಗಿ ಬದುಕುತ್ತಾರೆ. ಇನ್ನು ಆತನ ಜೀವನದಲ್ಲಿ ಇದ್ದು ಅಕ್ಕಪಕ್ಕದವರ ಅವಮಾನಗಳನ್ನು ಭರಿಸುತ್ತಾ ನನ್ನ ಗಂಡ ಇನ್ನೊಬ್ಬ ಹೆಣ್ಣನ್ನು ತಾಕಿ ಬರುತ್ತಿದ್ದಾನೆ ಎಂಬ ಆಲೋಚನೆಯನ್ನು ಜೀರ್ಣ ಮಾಡಿಕೊಳ್ಳಲಾಗದೆ ಪ್ರತಿದಿನ ಕುಗ್ಗಿ ಹೋಗುತ್ತಾ ಇಲ್ಲಿ ಇರುವುದಕ್ಕಿಂತ ನಾನು ಬೇರೆಯಾದರೆ ಕನಿಷ್ಠ ನನ್ನ ಗಂಡ ಆದರೂ ಸಂತೋಷವಾಗಿ ಬದುಕುತ್ತಾನೆ ಅಂದುಕೊಂಡಳು. ಸ್ವಲ್ಪ ದಿನಗಳು ಕಳೆದ ನಂತರ ಆಲೋಚನೆಯನ್ನು ನಿಜ ಮಾಡುವುದಕ್ಕೆ ತನ್ನ ಮನಸ್ಸನ್ನು ತಾನು ದೃಢ ನಿಶ್ಚಯ ಮಾಡಿಕೊಂಡು ಒಂದು ನಿರ್ಣಯಕ್ಕೆ ಬಂದಳು ಸುಮಾ. ಲಾಯರ್ ಹತ್ತಿರಕ್ಕೆ ಹೋಗಿ ತನ್ನ ಗಂಡನ ಜೊತೆ ವಿಚ್ಛೇದನ ತೆಗೆದುಕೊಳ್ಳುವುದಕ್ಕೆ ಪೇಪರ್ಸ್ ರೆಡಿ ಮಾಡಿಸಿ ಆ ದಿನ ರಾತ್ರಿ ತನ್ನ ಗಂಡನ ಮುಂದೆ ಇಡುತ್ತಾಳೆ. ನಿನಗೇನಾದರೂ ಹುಚ್ಚು ಹಿಡಿದಿದೆಯಾ? ವಸಂತ ವಿಷಯ ತಿಳಿದಾಗಲಿಂದಲೂ ನೀನು ಒಂದು ದಿನ ಸಹ ನನ್ನ ಜೊತೆ ಪ್ರೀತಿಯಿಂದ ಇಲ್ಲ. ಆದರೂ ಸರಿ ನಾನು ನಿನ್ನನ್ನು ಬೇಡ ಅಂದುಕೊಳ್ಳಲಿಲ್ಲ ಅಂದರೆ ಅದರ ಅರ್ಥ ಏನು? ನೀನೆಂದರೆ ನನಗೆ ಅಷ್ಟು ಇಷ್ಟ, ಅದು ನಿನಗೇಕೆ ಅರ್ಥ ಆಗುವುದಿಲ್ಲ? ಈಗ ನಾನು ಆತನ ಸಂತೋಷಕ್ಕೋಸ್ಕರನೇ ಈ ನಿರ್ಣಯ ತೆಗೆದುಕೊಂಡಿದ್ದೇನೆ ಎಂದು ಹೇಳಿದರೆ ಆತ ಖಚಿತವಾಗಿ ಒಪ್ಪಿಕೊಳ್ಳುವುದಿಲ್ಲ. ಆತನ ಮನಸ್ಸು ಮುರಿದು ಹೋಗುವ ಹಾಗೆ ಮಾತನಾಡಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ನನಗೆಲ್ಲ ಅರ್ಥವಾಗಿದೆ ರೀ, ಅದಕ್ಕೆ ಈ ನಿರ್ಣಯ ತೆಗೆದುಕೊಂಡೆ. ಬಾಯಲ್ಲಿ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುತ್ತಾ ಕೈಗಳಿಂದ ಇನ್ನೊಂದು ಹೆಣ್ಣನ್ನು ತಾಕಿದಾಗಲೇ ನಿಮ್ಮ ಮೇಲೆ ನನ್ನ ಪ್ರೀತಿ ಸತ್ತು ಹೋಗಿದೆ. ನಿನಗೆ ಮಗುವನ್ನು ಹೆತ್ತುಕೊಟ್ಟ ಹೆಣ್ಣಿಗೆ ಅನ್ಯಾಯ ಮಾಡುವುದಿಲ್ಲ ಎಂದು ಮಾತನಾಡಿದಾಗಲೇ ನನಗಿಂತ ಮುಖ್ಯವಾಗಿರುವವರು ನಿಮಗೆ ಈ ಪ್ರಪಂಚದಲ್ಲಿ ಇದ್ದಾರೆಂದು ಅರ್ಥವಾಯಿತು.
ಪ್ರತಿದಿನ ನೀವು ಆಕೆ ಹತ್ತಿರಕ್ಕೆ ಹೋಗಿ ಆನಂತರ ನನ್ನ ಹತ್ತಿರಕ್ಕೆ ಬರುತ್ತಿದ್ದರೆ ನಿಮ್ಮನ್ನು ನೋಡಿ ಪ್ರತಿ ಸಾರಿ ನನಗೆ ಅಸಹ್ಯ ಅನಿಸುತ್ತದೆ. ಏನೋ ಲೋಕಕ್ಕೋಸ್ಕರ ಇಷ್ಟು ದಿನ ಭರಿಸುತ್ತಾ ಬಂದೆ ಬಿಟ್ಟರೆ ನಿಮ್ಮ ಮೇಲೆ ಇರುವ ಪ್ರೀತಿ ಗೌರವ ಯಾವ ದಿನಾನೋ ಸತ್ತು ಹೋಗಿದೆ. ನೀನು ಎಷ್ಟು ಮಾತುಗಳು ಅಂದರೂ ಎಷ್ಟು ಜಗಳ ಮಾಡಿದರೂ ನಾನು ಮಾತ್ರ ನಿನಗೆ ವಿಚ್ಛೇದನ ಕೊಡುವ ಪ್ರಸಕ್ತಿಯೇ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದನು ಶ್ರೀಧರ್. ನೀವು ಈ ಪೇಪರ್ಸ್ ಮೇಲೆ ಸೈನ್ ಮಾಡಿದರೆ ನಾನು ನನ್ನ ತವರು ಮನೆಗೆ ಹೊರಟು ಹೋಗುತ್ತೇನೆ. ಹಾಗೆ ಅಲ್ಲ ಎಂದು ಹಠ ಮಾಡಿದರೆ ಈ ಲೋಕದಿಂದಲೇ ಶಾಶ್ವತವಾಗಿ ಹೊರಟು ಹೋಗುತ್ತೇನೆ ಎಂದು ಸುಮಾ ಅಂದಿದ್ದರಿಂದ ಶ್ರೀಧರ್ ಮನಸ್ಸಿನಲ್ಲಿ ಭಯ ಹುಟ್ಟುತ್ತದೆ. ಇಷ್ಟ ಇಲ್ಲದಿದ್ದರೂ ಆ ಪೇಪರ್ಸ್ ಮೇಲೆ ಸೈನ್ ಮಾಡುತ್ತಾನೆ. ಆ ನಂತರ ಎರಡು ದಿನ ರಜಾ ದಿನಗಳು ಆಗಿದ್ದರಿಂದ ಮೂರನೆಯ ದಿನ ಪೇಪರ್ ಕೊಡುವುದಕ್ಕೆ ಲಾಯರ್ ಹತ್ತಿರಕ್ಕೆ ಹೊರಟಳು ಆಕೆ. ದಾರಿಯಲ್ಲಿ ಒಂದು ಹಾಸ್ಪಿಟಲ್ ಮುಂದೆ ವಸಂತ ಮಗುವನ್ನು ಎತ್ತಿಕೊಂಡು ಕಾಣಿಸಿದಳು. ಆಕೆಯ ಪಕ್ಕದಲ್ಲಿ ತನ್ನ ಗಂಡ ಇಲ್ಲ. ಇನ್ನೊಬ್ಬ ವ್ಯಕ್ತಿ ಯಾರೋ ಆಕೆಯ ಜೊತೆ ತುಂಬಾ ಸಲಹೆಯಿಂದ ಆಕೆಯ ಮೇಲೆ ಕೈಗಳು ಹಾಕುತ್ತಾ ಮಾತನಾಡುತ್ತಿರುವುದನ್ನು ನೋಡಿ ಕಾರ್ ನಿಲ್ಲಿಸಿ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಹಾಸ್ಪಿಟಲ್ ಒಳಗಡೆ ಹೋಗುತ್ತಾಳೆ ಆಕೆ. ಅವರ ಹಿಂದೆಯೇ ಗೋಡೆಯ ಪಕ್ಕದಲ್ಲಿ ನಿಂತುಕೊಂಡು ಅವರ ಮಾತುಗಳು ಕೇಳಿಸಿಕೊಳ್ಳುತ್ತಿದ್ದಾಳೆ. ಬೇಡ ಬೇಡ ಅನ್ನುತ್ತಿದ್ದರೂ ಕೇಳಲಿಲ್ಲ ನೀನು. ಮಗು ಹುಟ್ಟಿ ಆರು ತಿಂಗಳು ಸಹ ಆಗುವ ಮುಂಚೆನೇ ಇನ್ನೊಂದು ಬಾರಿ ಪ್ರೆಗ್ನೆಂಟ್ ಆದರೆ ಡಾಕ್ಟರ್ ಸಹ ಬೈಯುತ್ತಾರೆ. ನಾವು ಅಂದುಕೊಂಡಿದ್ದು ಏನು, ನೀನು ಮಾಡಿದ್ದು ಏನು? ಈಗ ನಾನು ಅಬಾರ್ಷನ್ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಆ ಶ್ರೀಧರ್ಗೆ ತಿಳಿದರೆ ಇಷ್ಟು ದಿನ ನಾನು ಪಟ್ಟ ಕಷ್ಟವೆಲ್ಲ ವ್ಯರ್ಥ ಆಗಿ ಹೋಗುತ್ತದೆ ಅಂದಳು ವಸಂತ. ಅಬ್ಬಾ, ಏನೂ ಆಗಿಲ್ಲ ಬಿಡು ವಸಂತ. ಎಷ್ಟೋ ಅದ್ಭುತವಾಗಿ ನಾವು ಪ್ಲಾನ್ ಮಾಡಿದ್ವಿ. ಅವನಿಗೆ ಮತ್ತು ಬರುವ ಹಾಗೆ ಮಾಡಿ ನಿನ್ನ ಜೊತೆ ಒಂದಾಗುವ ಹಾಗೆ ಪ್ರೇರೇಪಿಸಿದೆ. ಅಷ್ಟೊತ್ತಿಗೆ ನನ್ನ ಮಗು ನಿನ್ನ ಹೊಟ್ಟೆಯಲ್ಲಿ ಇದ್ದಾನೆ ಎಂಬ ವಿಷಯ ಅವನಿಗೆ ಗೊತ್ತಿಲ್ಲ. ಅವನಿಂದಲೇ ನೀನು ತಾಯಿಯಾಗಿದ್ದೀಯಾ ಎಂದು ನಮ್ಮ ಮಗುವನ್ನು ಅವನಿಗೆ ಹುಟ್ಟಿದ ಮಗು ಎಂದು ನಂಬಿಸಿದ್ದೀವಿ. ನಿನ್ನ ಕತ್ತಿನಲ್ಲಿ ತಾಳಿ ಸಹ ಕಟ್ಟುವ ಹಾಗೆ ಮಾಡಿದ್ವಿ. ಇದರಲ್ಲಿ ಯಾವುದೂ ಕಂಡು ಹಿಡಿಯಲಿಲ್ಲ ದಡ್ಡನು. ಇನ್ನು ಇದನ್ನು ಏನು ಕಂಡುಹಿಡಿಯುತ್ತಾನೆ? ಹೇಗೋ ತಾಳಿ ಕಟ್ಟಿದ್ದೀನಿ ಅಲ್ವಾ ಅಂದುಕೊಂಡು ನಿನ್ನ ಜೊತೆ ಸಂಸಾರ ಮುಂದುವರಿಸಿದರೆ ಈಗ ನಿನ್ನ ಹೊಟ್ಟೆಯಲ್ಲಿ ಇರುವ ಮಗುಗೆ ಸಹ ಅವನ ಮಗು ಎಂದು ನಂಬಿಸಿರುತ್ತಿದ್ದೆವು. ಏನ್ ಮಾಡೋದು, ಬ್ಯಾಡ್ ಲಕ್. ಆದರೂ ಅವನಿಗೆ ಅವನ ಹೆಂಡತಿ ಮೇಲೆ ಅಷ್ಟು ವ್ಯಾಮೋಹ ಏನೋ ನನಗೆ ಅರ್ಥ ಆಗುತ್ತಿಲ್ಲ. ಇಷ್ಟು ಸುಂದರವಾದ ನನ್ನ ಡಾರ್ಲಿಂಗನ್ನು ವರ್ಷದಿಂದ ಇಷ್ಟವಾಗಿ ಒಂದು ಸಾರಿ ಸಹ ಮುಟ್ಟಿಕೊಳ್ಳಲಿಲ್ಲ ಅವನು. ಅನವಸರವಾಗಿ ನನ್ನ ಮಗುವನ್ನು ಕಳೆದುಕೊಳ್ಳಬೇಕಾಗಿ ಬರುತ್ತಿದೆ. ಸರಿ, ಹಾಗಾದರೆ ಮನೆಗೆ ಹೋಗೋಣವಾ ಶಿರೀಷ್? ಬೇಡ ಬೇಡ, ಈಗ ಅಲ್ಲದಿದ್ದರೆ ಇನ್ನೊಂದು ಬಾರಿ ನಾವು ಮಕ್ಕಳನ್ನು ಹೆರಬಹುದು. ಅವನು ಆಲ್ರೆಡಿ ಮಗುವಿನ ಹೆಸರಿನ ಮೇಲೆ ಐವತ್ತು ಲಕ್ಷ ಬ್ಯಾಂಕಿನಲ್ಲಿ ಹಾಕುವುದಕ್ಕೆ ರೆಡಿಯಾಗಿ ಇದ್ದಾನೆ. ಆ ಹಣವನ್ನು ನಿನ್ನ ಹೆಸರಿನ ಮೇಲೆ ಬುದ್ಧಿವಂತಿಕೆಯಿಂದ ಹಾಕಿಸಿಕೊಂಡು ಆ ಶ್ರೀಧರ್ ಆಸ್ತಿಯಲ್ಲಿ ಅರ್ಧ ಭಾಗವನ್ನು ನಿನಗೆ ಸೇರುವ ಹಾಗೆ ವಿಲ್ ಬರೆಯುವ ತನಕ ನೀನು ಅವನ ಹೆಂಡತಿಯಾಗಿಯೇ ಮುಂದುವರಿಯಬೇಕು. ಏನೋ ಹಣಕ್ಕೋಸ್ಕರ ಏನೇನೋ ಮಾಡಿಸುತ್ತಿದ್ದೀಯಾ ನನ್ನ ಕೈಯಲ್ಲಿ. ಮತ್ತೆ ನಮಗೆ ಸಂಪಾದಿಸುವುದಕ್ಕೆ ಕೈಲಾಗದಿದ್ದಾಗ ಇನ್ನೊಬ್ಬರನ್ನು ಮೋಸ ಮಾಡಿಯಾದರೂ ಕಿತ್ತುಕೊಳ್ಳಬೇಕಲ್ವಾ? ಅದನ್ನು ಸಹ ಬುದ್ಧಿವಂತಿಕೆ ಅನ್ನುತ್ತಾರೆ ಡಾರ್ಲಿಂಗ್. ನಡಿ, ಡಾಕ್ಟರ್ ಹತ್ತಿರ ಮಾತನಾಡಿ ಅಬಾರ್ಷನ್ ಮಾಡಿಕೊಳ್ಳುವಿಯಂತೆ. ಅವರು ಡಾಕ್ಟರ್ ಅನ್ನು ಮಾತನಾಡುವುದಕ್ಕೆ ಹೋದ ತಕ್ಷಣ ಸುಮಾ ಶ್ರೀಧರ್ಗೆ ಫೋನ್ ಮಾಡಿ, ಏನು ರೀ, ನಾನು ತಲೆ ಸುತ್ತಿ ಬಿದ್ದು ಹೋಗಿದ್ದೇನೆ. ರೋಡ್ ಮೇಲೆ ನೋಡಿದವರು ನನ್ನನ್ನು ಸಾಹಿತಿ ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡಿದ್ದಾರೆ, ನೀವು ತಕ್ಷಣ ಬನ್ನಿ ಎಂದು ಹೇಳಿದ್ದರಿಂದ ಶ್ರೀಧರ್ ಗಾಬರಿಯಿಂದ ಹೊರಟು ಅರ್ಧ ಗಂಟೆಯಲ್ಲಿ ಹಾಸ್ಪಿಟಲ್ಗೆ ಸೇರಿಕೊಂಡನು. ಅಷ್ಟೊತ್ತಿಗೆ ವಸಂತಗೆ ಅಬಾರ್ಷನ್ ಮಾಡುವುದಕ್ಕೆ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗುತ್ತಾರೆ. ಶಿರೀಶ್ ವೇಟಿಂಗ್ ಹಾಲ್ನಲ್ಲಿ ಕುಳಿತುಕೊಳ್ಳುತ್ತಾನೆ. ಶ್ರೀಧರ್ ಸುಮಾಗೆ ಫೋನ್ ಮಾಡಿ, ಹಲೋ ಸುಮಾ, ನಾನು ಹಾಸ್ಪಿಟಲ್ ಹತ್ತಿರಾನೇ ಇದ್ದೇನೆ, ನೀನು ಎಲ್ಲಿದ್ದೀಯಾ? ರೂಮ್ ನಂಬರ್ ನಾಲ್ಕಲ್ಲಿ ಇದ್ದೇನೆ. ಮೇನ್ ಡೋರ್ನಿಂದ ಅಲ್ಲದೆ ಹಿಂದುಗಡೆ ಇನ್ನೊಂದು ಡೋರ್ ಇದೆ, ಆ ಕಡೆಯಿಂದ ಬನ್ನಿ. ಹಾಂ ಸರಿ ಎಂದು ಅಲ್ಲಿಂದ ಹೋಗುತ್ತಾನೆ. ಅದೇನು ರೂಮ್ ನಂಬರ್ ನಾಲ್ಕು ಆಪರೇಷನ್ ಥಿಯೇಟರ್ ಎಂದು ಇದೆ ಏನು ಎಂದು ಅನುಮಾನದಿಂದಲೇ ಬಾಗಿಲನ್ನು ತಳ್ಳಿದನು. ಒಳಗಡೆಯಿಂದ ನರ್ಸ್ ಬಂದು, ಯಾರಪ್ಪ ನೀನು ಹೀಗೆ ಡೈರೆಕ್ಟಾಗಿ ಆಪರೇಷನ್ ಥಿಯೇಟರ್ ಒಳಗಡೆ ಬರುತ್ತಿದ್ದೀಯಾ ಏನು ಎಂದು ಕೇಳುತ್ತಾಳೆ. ಅಷ್ಟರಲ್ಲಿ ಶ್ರೀಧರ್ ನೋಟ ಒಳಗಡೆ ಬೆಡ್ ಮೇಲೆ ಇರುವ ವಸಂತ ಮೇಲೆ ಬೀಳುತ್ತದೆ. ನರ್ಸ್ ಕೋಪದಿಂದ ಡೋರ್ ಹಾಕಿ ಒಳಗಡೆಯಿಂದ ಲಾಕ್ ಮಾಡುತ್ತಾಳೆ. ನನಗೇನು ಅರ್ಥವಾಗುತ್ತಿಲ್ಲ, ಸುಮಾಗೆ ಹುಷಾರಿಲ್ಲವೆಂದು ಇಲ್ಲಿಗೆ ಬಾ ಎಂದು ಕರೆದಳು. ಒಳಗಡೆ ನೋಡಿದರೆ ವಸಂತ ಇದ್ದಾಳೆ. ವಸಂತ ಈ ದಿನ ತನ್ನ ತವರು ಮನೆಗೆ ಹೋಗುತ್ತೇನೆ ಎಂದು ಹೇಳಿದ್ದಾಳೆ ಅಲ್ವಾ? ಏನು ನಡೆಯುತ್ತಿದೆ ಅಸಲು? ಅಬಾರ್ಷನ್ ನಡೆಯುತ್ತಿದೆ. ಸುಮಾ ನೀನಾ? ನಿನಗೆ ಹೇಗಿದೆ ಈಗ? ಏನೋ ಅಬಾರ್ಷನ್ ಅಂದೆ? ಏನು? ಒಳಗಡೆ ಬೆಡ್ ಮೇಲೆ ಯಾರಿದ್ದಾರೋ ನೋಡಲಿಲ್ವಾ ನೀವು? ವಸಂತ ಥರ ಕಾಣಿಸಿದಳು. ಆದರೆ ಆಕೆ ಇಲ್ಲಿ ಯಾಕೆ ಇರುತ್ತಾಳೆ? ಅಬಾರ್ಷನ್ ಮಾಡಿಸಿಕೊಳ್ಳುವುದಕ್ಕೆ. ಏನು ಅಬಾರ್ಷನ್ ಏನು? ಸುಮಾ ತಕ್ಷಣ ತನ್ನ ಪರ್ಸ್ನಿಂದ ಫೋನ್ ತೆಗೆದು ಶಿರೀಶ್ ವಸಂತ ಅವರು ಮಾತನಾಡಿಕೊಂಡ ವಿಡಿಯೋ ರೆಕಾರ್ಡನ್ನು ಶ್ರೀಧರ್ಗೆ ಕೇಳಿಸಿದಳು. ನೀವು ಮೋಸ ಹೋಗಿದ್ದೀರಿ ರೀ, ಆ ಮಗು ನಿಮ್ಮ ಮಗು ಅಲ್ಲ ಅಂದ ತಕ್ಷಣ ಆತನಿಗೆ ಶಾಕ್ ಹೊಡೆದಂತೆ ಆಯಿತು. ತನ್ನ ವಾರಸುದಾರನೇ ಎಂದು ನಂಬಿ ಸಾತ್ವಿಕ್ ಜೊತೆ ಆತನು ಪ್ರೀತಿಯಿಂದ ಕಳೆದ ಕ್ಷಣಗಳು ನೆನಪು ಮಾಡಿಕೊಂಡು ಕಣ್ಣೀರು ಇಟ್ಟುಕೊಂಡನು ಆತ. ಸುಮಾ ಆತನ ಕಣ್ಣೀರು ಒರೆಸುತ್ತಾ, ಈಗ ಅಳಬೇಕಾಗಿರುವುದು ನೀವಲ್ಲ ರೀ, ನಿಮ್ಮನ್ನು ಮೋಸ ಮಾಡಿದ ವಸಂತ, ಆಕೆಯ ನಿಜವಾದ ಗಂಡ ಆ ಶಿರೀಶ್. ಅವರು ಮರುದಿನ ತನಕ ಎದುರು ನೋಡಿ ಶಿರೀಶ್ ಮೇಲೆ ಚೀಟಿಂಗ್ ಕೇಸ್ ಇಟ್ಟು ಆತನನ್ನು ಜೈಲಿಗೆ ಕಳುಹಿಸಿದರು. ನೋಡು ವಸಂತ, ನಾನು ನಿನ್ನ ಮೇಲೆ ಸಹ ಕೇಸ್ ಇಡಬಹುದು. ಆದರೆ ವರ್ಷ ಸಹ ತುಂಬದ ಆ ಮಗು ತಾಯಿಗೆ ದೂರವಾಗಿ ಬಾಧೆ ಬೀಳಬಾರದೆಂದು ನಿನ್ನನ್ನು ಬಿಟ್ಟು ಬಿಡುತ್ತಿದ್ದೇನೆ. ನಾನು ತಾಯಿಯಾಗದೆ ಇರಬಹುದು, ಆದರೆ ತಾಯಿತನ ಇಲ್ಲದ ಹೆಣ್ಣಲ್ಲ.
ಎಂದು ಹೇಳಿ ಗಂಡನ ಕೈ ಹಿಡಿದುಕೊಂಡು ಹೊರಗಡೆ ಬರುತ್ತಾಳೆ. ಇಬ್ಬರು ಜೊತೆಯಲ್ಲಿ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ನನ್ನನ್ನು ಕ್ಷಮಿಸು ಸುಮಾ, ಒಂದು ಸುಳ್ಳನ್ನು ನಿಜ ಎಂದು ನಂಬಿ ಇಷ್ಟು ದಿನ ನಿನ್ನ ಮನಸ್ಸಿಗೆ ಆದ ನೋವಿಗೆ ಕಾರಣನಾದೆ. ಕ್ಷಮಾಪಣೆ ಹೇಳಬೇಕಾಗಿರುವುದು ನೀವು ಅಲ್ಲ ರೀ, ನಾನು. ಕೇವಲ ಆ ಮಗುಗೋಸ್ಕರನೇ ನೀವು ವಸಂತ ಕತ್ತಿನಲ್ಲಿ ತಾಳಿ ಕಟ್ಟಿದ್ದೀಯಾ ಎಂದು ಎಷ್ಟೋ ಸಾರಿ ನನ್ನ ಹತ್ತಿರ ಹೇಳಿದ್ದೀರಿ. ಆದರೆ ನಾನು ನಂಬಲಿಲ್ಲ. ಆಕೆಗೆ ಸಹ ಪ್ರೀತಿಯನ್ನು ಹಂಚುತ್ತಿದ್ದೀರಿ ಎಂದು ಅಂದುಕೊಂಡೆ. ಮೊನ್ನೆ ಅವರು ಮಾತನಾಡಿಕೊಂಡ ಮಾತುಗಳಲ್ಲಿಯೇ ನನಗೆ ಅರ್ಥವಾಯಿತು, ನೀವು ಅವರ ಮೋಸಕ್ಕೆ ಬಲಿಯಾಗಿದ್ದೀರಿ ಬಿಟ್ಟರೆ ಆಕೆಯನ್ನು ಇಷ್ಟಪಡಲಿಲ್ಲವೆಂದು. ನನ್ನನ್ನು ಇಷ್ಟು ಗಾಢವಾಗಿ ಪ್ರೀತಿಸುವ ನನ್ನ ಗಂಡನನ್ನು ನಾನು ದೂರ ಮಾಡಿಕೊಳ್ಳಲು ಹೋದೆ. ನಮ್ಮ ಮಧ್ಯೆ ಇರುವ ಪ್ರೀತಿ ಆ ಭಗವಂತನಿಗೆ ಸಹ ಇಷ್ಟವಾಗಿದೆ ಸುಮಾ. ಅದಕ್ಕೆ ಎಲ್ಲ ವಿಷಯಗಳು ಹೊರಗಡೆ ಬೀಳುವ ಹಾಗೆ ಮಾಡಿದನು. ನಮ್ಮ ಬಂಧವನ್ನು ಮತ್ತಷ್ಟು ಬಲವಾಗಿ ಬದಲಾಯಿಸಿದನು. ಹೌದು ರೀ, ಆ ದಿನ ನೀವು ಅಂದ ಹಾಗೆ ನಮ್ಮ ಬಂಧಕ್ಕೆ ಇಟ್ಟ ಪರೀಕ್ಷೆಯಲ್ಲಿ ನಾವೇ ಗೆದ್ದಿದ್ದೇವೆ ರೀ ಅನ್ನುತ್ತಾ ತನ್ನ ಗಂಡನ ಮಡಿಲಲ್ಲಿ ವಾಲಿದಳು. ಕೆಲವು ದಿನಗಳ ನಂತರ ಅವರು ಆಶ್ರಮದಿಂದ ಒಂದು ಮಗುವನ್ನು ದತ್ತು ತೆಗೆದುಕೊಂಡು ತಮ್ಮ ವಾರಸುದಾರನನ್ನಾಗಿ ಪ್ರಕಟಿಸಿದರು. ಗಂಡಾಂತರಗಳನ್ನು ದಾಟಿಕೊಂಡು ಬಂಧವನ್ನು ಕಾಪಾಡಿಕೊಂಡು ಎಷ್ಟೋ ಜನಕ್ಕೆ ಆದರ್ಶವಾಗಿ ನಿಂತಿದೆ ಆ ಜೋಡಿ. ತಮ್ಮ ಸ್ವಾರ್ಥ ಪ್ರಯೋಜನಗಳಿಗೋಸ್ಕರ ಬೇರೆಯವರನ್ನು ಮೋಸ ಮಾಡುವುದಕ್ಕೆ ಎಷ್ಟು ನೀಚ ಕೆಲಸಗಳಿಗಾದರೂ ಇಳಿಜಾರುವ ಮನುಷ್ಯರು ಇದ್ದಾರೆ ಈಗಿನ ಸಮಾಜದಲ್ಲಿ. ಅಷ್ಟು ದೂರ ಆಲೋಚನೆ ಇಲ್ಲದ ಮಾಮೂಲು ವ್ಯಕ್ತಿಗಳು ಸುಳ್ಳಿಗೆ, ಅಪಾರ್ಥಗಳಿಗೆ ತಲೆಬಾಗಿ ಬಂಧಗಳಿಗೆ ದೂರವಾಗುತ್ತಾರೆ. ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.